ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡಿಸೆಂಬರ್ ತಿಂಗಳಿನ ಎರಡನೇ ವಾರದ ಸೋಮವಾರದಿಂದ ಭಾನುವಾರದವರೆಗೆ ಕನ್ಯಾ ರಾಶಿಯವರಿಗೆ ಗೋಚಾರದ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ಇನ್ನು ಹೊಸದಾಗಿ ನಮ್ಮ ವಾಹಿನಿಯನ್ನು ನೋಡುತ್ತಿರುವವರು ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಬುಧನು ಮೂರನೇ ಮನೆಯಲ್ಲಿ ಮಾರಕ ಸ್ಥಾನದಲ್ಲಿ ಇದ್ದು ವ್ಯಾಪಾರಗಳಲ್ಲಿ ನೀವುಗಳು ಅಂದುಕೊಂಡಿದ್ದ ಲಾಭವು ಕಡಿಮೆ ಸಿಗುವ ವಾರವಾಗಿದೆ. ಇನ್ನು ಎಲ್ಲ ರೀತಿಯ ಶುಭ ಕಾರ್ಯಗಳ ಬಗ್ಗೆ ಮನೆಯಲ್ಲಿ ಚರ್ಚೆಯನ್ನು ಮಾಡುವಿರಿ. ಎಲ್ಲ ರೀತಿಯ ವಸ್ತ್ರಾಭರಣಗಳನ್ನು ತೆಗೆದುಕೊಳ್ಳುವ ವಾರವಾಗಿದೆ. ನಿಮ್ಮ ಶತ್ರುಗಳ ಮೇಲೆ ನೀವುಗಳು ಜಯವನ್ನು ಸಾಧಿಸುವಿರಿ. ಇನ್ನು ಸರ್ಕಾರಿ ಕೆಲಸ ವ್ಯವಹಾರಗಳನ್ನು ಮಾಡುವವರಿಗೆ ಒಳ್ಳೆಯ ಶುಭವಾರವಾಗಿದೆ. ಹೊಸದಾಗಿ ಉದ್ಯೋಗವನ್ನು ಹುಡುಕುವವರಿಗೆ ಒಳ್ಳೆಯ ಉದ್ಯೋಗವು ಈ ವಾರದಲ್ಲಿ ನಿಮಗೆ ಸಿಗುವುದು. ಯಾವುದೇ ಕೆಲಸ ಕಾರ್ಯಗಳನ್ನು ಆತುರಪಟ್ಟು ಮಾಡಬೇಡಿ, ಯೋಚಿಸಿ ಮುಂದುವರಿಯಿರಿ, ತುಂಬಾ ಒಳ್ಳೆಯದು. ಇನ್ನು ಈ ವಾರದಲ್ಲಿ ಉತ್ತಮ ಆರೋಗ್ಯ ನಿಮ್ಮದಾಗುವುದು. ಇನ್ನು ನಿಮ್ಮ ಸಹೋದರ ಸಹೋದರಿ ಕಡೆಯಿಂದ ನಿಮ್ಮ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಡೆದುಕೊಳ್ಳುವರು. ಇನ್ನು ರೈತರು ಬೆಳೆದ ಬೆಳೆಗೆ ತಕ್ಕಂತೆ ಈ ವಾರದಲ್ಲಿ ಹೆಚ್ಚಿನ ಲಾಭವನ್ನು ಅವರು ಕಾಣುವರು. ಇನ್ನು ಪರಿಹಾರ ಎಂದು ಹೇಳುವುದಾದರೆ ನಿಮ್ಮ ಕುಲದೇವರ ಪೂಜೆ ಆರಾಧನೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಸಾಧ್ಯವಾದರೆ ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗಿ ಬನ್ನಿ, ತುಂಬಾ ಒಳ್ಳೆಯ ಶುಭ ಫಲಗಳು ನಿಮಗೆ ಲಭಿಸುವುದು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.